ಹಾಲು ಮತ ಸಮುದಾಯದವರು ಹಾಲಿನಂತಹ ಮನಸ್ಸಿನವರು. ಜೇವರ್ಗಿ ತಾಲೂಕಿನ ಮಾರಡಗಿ ಎಸ್ಎ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಂತಹ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ನೂತನ ಕಟ್ಟಡ ಮತ್ತು ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾತನಾಡಿದಂತಹ ಜೆಡಿಎಸ್ ರಾಜ್ಯ ಕಾರ್ಯಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಶ್ರೀ ದೊಡ್ಡಪ್ಪ ಗೌಡ ಎಸ್ ಪಾಟೀಲ್ ನರಿಬೋಳ ಅವರು, ಹಾಲುಮತ ಸಮಾಜದವರು ಹಾಲಿನಂತಹ ಮನಸ್ಸಿನವರಾಗಿದ್ದು, ಸಮಾಜದ ಸರ್ವ ಬಾಂಧವರು ಸೇರಿ ಮಾರಡಗಿ ಎಸ್ಎ ಗ್ರಾಮದಲ್ಲಿ ಒಂದು ಸುಂದರವಾದ ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಿಸಿರುವುದು ಸಂತೋಷದ ವಿಚಾರ. ಮುಂದಿನ ದಿನಗಳಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನವು ಸಕಲ ಸೌಲಭ್ಯಗಳೊಂದಿಗೆ ಸಭೆ ಸಮಾರಂಭಗಳು ಒಂದು ದೇವಸ್ಥಾನದ ಆವರಣದಲ್ಲಿ ನಡೆಯುವಂತಾಗಲಿ ಎಂದು ಶುಭ ಹಾರೈಸಿದರು.
ಪಕ್ಷ ಮಾತಾಡ್ತಾರಂತ ಅನ್ಯತಾ ಭಾವಿಸ್ಬೇಡ್ರಿ. ಅಭಿವೃದ್ಧಿ ಸಲುವಾಗಿ ನಾವೆಲ್ಲ ರಾಜಕೀಯವನ್ನು ಮರಿತೀವಿ. ಕ್ಷೇತ್ರದ ಅಭಿವೃದ್ಧಿ ಆಗೋ ಸಲುವಾಗಿ ರಾಜಕೀಯನ ಮರಿತೀವಿ. ಚುನಾವಣೆ ಬಂದಾಗ ಮಾತ್ರ ರಾಜಕೀಯ ಮಾಡೋಣ. ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನೀವು ಅಭಿವೃದ್ಧಿ ಹೆಚ್ಚಿನ ರೀತಿಯಿಂದ ರಸ್ತೆಗಳು ಮಾಡಿ, ಮೊದಲು ಗ್ರಾಮದ ರಸ್ತೆಗಳು, ಕುಡಿಯುವ ನೀರು, ಶಿಕ್ಷಣ ಕೊಟ್ಟಾಗ ಮಾತ್ರ ನಾವೆಲ್ಲ ರಂಗದಲ್ಲಿ ಕೂಡ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಆ ಒಂದು ಹಿನ್ನೆಲೆಯಲ್ಲಿ ತಾವು ಬಂದಿರತಕ್ಕಂಥ ಎಲ್ಲ ಮುಖಂಡರು ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರನ್ನೂ ಕರೆಸಿದ್ದೀರಿ. ತಾವೆಲ್ಲ ಗ್ರಾಮದವರು ಯಾರು ಅನ್ಯತಾ ಭಾವಿಸ್ಬಾರ್ದು. ಇನ್ನು ಹಲವಾರು ಜನ ಮಾತನಾಡೋರು ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಬೇರೆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋದ್ರಿಂದ ಆ ಒಂದು ಬೀರಲಿಂಗೇಶ್ವರ ಆಶೀರ್ವಾದ, ಇವತ್ತು ಮಹಾಶಿವರಾತ್ರಿ ಶಿವ ಶಿವನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಇರಲಿ. ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ಸೋಪಾನನಾಥ ಮಹಾಸ್ವಾಮಿಗಳು ಅವರ ಪುತ್ರರಾಗಿರ್ತಕ್ಕಂಥ ಪಾಂಡುರಂಗ ಜೋಶಿ ಅವರು, ನಮ್ಮ ಲಿಂಗಬೇರದೇವರು, ಎಲ್ಲ ನಮ್ಮ ಶರಣು ಗದ್ಗೆಯವರು ಅಂದ್ರೆ ಮಾಡಿಗಿ ಗ್ರಾಮ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದಂತಹ ಪರಮ ಪೂಜ್ಯ ಪಾಂಡುರಂಗ ಮಹಾರಾಜರು, ತ್ರಿವಿಕ್ರಮಾನಂದ ಸರಸ್ವತಿ ಸ್ವಾಮಿ ಮಠ ಗಂವಾರ, ಪೂಜ್ಯ ಶ್ರೀ ಲಿಂಗ ಬೀರದೇವರು, ಕನಕ ಗುರುಪೀಠ ತಿಂಥಣಿ ಬ್ರಿಡ್ಜ್ ಶ್ರೀ ಶರಣು ಗದ್ದಿಗೆ ಅಧ್ಯಕ್ಷರು, ಕರವೇ ಉತ್ತರ ಕರ್ನಾಟಕ ವಿಭಾಗ ಅವರು ವಹಿಸಿದ್ರು.
ಮಾಡಿಗಿ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನ ನೂತನ ಕಟ್ಟಡ ಮತ್ತು ನೂತನ ಮೂರ್ತಿ ಪ್ರತಿಷ್ಠಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಗವಾರದ ತ್ರಿವಿಕ್ರಮಾನಂದ ಮಠದ ಪರಮ ಪೂಜ್ಯ ಶ್ರೀ ಪಾಂಡುರಂಗ ಜೋಶಿಯವರ ಪಾದಗಳಲ್ಲಿ ನಮಸ್ಕರಿಸಿ, ಇನ್ನು.
ಇವತ್ತು ಕೃಷ್ಣಾ ನದಿ ಮೇನ್ ಕವನಿನೇ ಯಾತ್ನೂರು ಹಣಿಮ್ಯಾಗೆ ಬಂದದ. ಅವು ಏನ್ ತಿಳಿತು ಹೇಳ್ತಾರ, ಮತ್ ಮರುದಿನ ಮುಂಜಾನೆ ಅವಕ್ಕೆ ಕೂನ್ ಇರಲ್ಲ. ನಮ್ ಕಲ್ಲೂರು ಒಡೆಯರು ನಾನೊಬ್ಬ ಒಮ್ಮ ಮಳಿ ಹೋಗಿತ್ತು, ಹೋಗನ ಅವ್ರಿಗೆ ನಂಬಲ್ಲಿ ನುಚ್ಚು ಕೊಟ್ಟು ಸಿನಿಮಾಳಿದಾಗ ಹೇಳಿಕೆ ಮಾಡಿಸ್ತಾರೆ, ಮಳಿ ಹೋಯ್ತಂದ ಧರ್ಮರಾಯ ಮುತ್ತೆ. ಅವ್ ನಮ್ಮ ಮಾಮ ಇವ್ ನಮ್ಮ ಬಾಗಣ್ಣ ಅಪ್ಪನೇ ಇದ್ದ, ನಾವು ಸಣ್ಣವರಿದ್ದೆವು. ಬ್ಯಾಸ್ತರ ಡೋಳ ಬಡದೆ ಬಡದ್ರು ಮುತ್ತೆ ಹಿಂಗೆ ಇವ ಪುಟಾಣಿ ಕುಡ್ತಿದ್ದ ಅವನಿಗೆ ಈಸು ಈಸು ತಿಲ್ಲಾಕ. ಏನು ದೇವ್ರೇ ನನಗೇನು ತೋರ್ಸಲ್ಲ, ಇದು ನಾ ಏನ್ ಹೇಳಿ ಏನ್ ನಾನು ಅನನ ನೋಡಪ್ಪ ಹೆಂಗ ನನ್ ಬೆಳಿಗ್ಗೆ ಮುಂಜಾನೆ ಹೇಳಿಕೆ ಐದಕ್ಕಾಯ್ತು. ಅವ ಏನ್ ಮಾಡಿದ್ರು, ನೆಲಗಂಗೆ ಹಬ್ಸಿ ಇದು ಮಾಡಿ ಕಾಳು ಮಾಡಿ ಬಾಯ ಹಾಕ್ತೀನಿ ಅಂದ. ಹೊಡೆದು ಆ ವರ್ಷ ಹಿಂಗ ಬೆಳೆದು ಜ್ವಾಳ ರೀ ಸಿಕ್ಕಾಪಟ್ಟಿ ಬೆಳೆದು. ನಾವು ಮುಂದ ಈ ವರ್ಷ ನಾವು ಬಾರಿ ಧರ್ಮಸಿಂಗ್ ಹೋಗ್ತೀವಿ. ಆ ಧರ್ಮಸಿಂಗ್ ಹೆಸರೇ ಧರ್ಮರಾಯ ಮುತ್ಯಾರ ಹೆಸರೇ ಇಟ್ಟಾನ ಅವ್ರ ಅಪ್ಪ. ಸುಮ್ಮ ಅವ್ರು ರಜಪೂತ್ರ ಮುಂದೆ ಸಿಂಗ್ ಅಂತ ಹಾಕ್ಯಾರ ಧರ್ಮರಾಯ ಅವನ ಹೆಸರು. ಹಾ ಅವಾಗ ಏನಪ್ಪ ಅಂದ್ರ ಆ ಈ ಎಲ್ಲಾ ರಾಜರೆಲ್ಲ ಪೋತರಾಜರಾದ್ರು ಅಂದ್ರು. ಭಾರತ ಸ್ವಾತಂತ್ರ್ಯ ಬರಹೊತ್ತಿ ನಲವತ್ತಾರನೇ ಇಸ್ವಿದ ಹೇಳಿಕೆ ಮಾಡುದು ನಾವು ಏನೋ ಹುಟ್ಟಿದ್ರು ನಮ್ಮ ಅಪ್ಪರು ಹೇಳಿದ್ರು. ಮತ್ತು ನಿಜಾಮ ಹೋಗೋದು ಹೋತ್ ಹೋದ್ ಬ ಇದು ಬರೀ ಎಲ್ಲರದ್ದು ಹೇಳ್ಯಾರ, ನಮ್ಮ ಹೆಣ್ಮಕ್ಳು ಇಟ್ಟತನ ಕುಂತಿ ನಮ್ಮ ಹೆಸರೇ ತೊಗೊಂಡಿಲ್ಲತ್ತ ಅನ್ಬೇಕು. ನಿಮ್ದು ಎಲ್ಲರ ಹೆಸರು ನಮ್ಗೆ ಗುರುತಿಲ್ಲ. ಎಲ್ಲ ಮಹಿಳಾ ನಮ್ಮ ಈ ದೇವಸ್ಥಾನ ಭಕ್ತರೇ. ಅದು ಕಡೆಗೆ ಚಪ್ರ ಹತ್ತಗಳೇ ಯಾವ ಇದು ಹರಿತ ಬೋರ್ಮ ಅಂದ್ರ ಅವಾಗೆ ಕೇಳಿದ ನಾಯಕ ಇದು ಉರಿ ಹತ್ತೀನಿ ಅಂತ. ಎಲ್ಲರಿಗೂ ತಮ್ಮ ಹೆಸರು ಬರ್ಬೇಕು, ಗುಡಿದಾಗ ನಾವು ಕಟ್ತೀವಿ ಅನ್ನೋದು ಹೆಸರು ಬರ್ಬೇಕು. ಮತ್ ನಾವು ಆರತಿ ಹಿಡ್ದೀವಿ, ನಾವು ಕಳಸ ಹೊತ್ತೀವಿ, ಬರೇ ಇವ್ರ ಮ್ಯಾಕ್ ಕುಂತ ಎಲ್ಲಿ ಒಂದ್ ನೆಲ್ಲಿಗೆ ಬಂದು ಭೂ ಇದು ಮಾಡೋಣ ಅಂತ ಇದಾಗಬಾರ್ದು. ನಿಮ್ಮೆಲ್ಲ.
ಮಾರ್ಗದರ್ಶನದಲ್ಲಿ ತಾವೆಲ್ಲ ಒಗ್ಗಟ್ಟಾಗಿ ಊರಿನ ಗ್ರಾಮಸ್ಥರ ಒಗ್ಗಟ್ಟದಿಂದ ತಾವೆಲ್ಲರೂ ಅವರ ಎಲ್ಲ ಸಮಾಜರನ್ನು ತೆಗೆದುಕೊಂಡು ತಾವು ಹೋದಾಗ ಮಾತ್ರ ಈ ಒಂದು ತಾಲೂಕದಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ, ಈ ಗ್ರಾಮದಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಬಂಧುಗಳು, ಇವತ್ತು ನಮ್ಮ ಸಮಾಜದವರು ಶಿಕ್ಷಣವಂತರಾಗಬೇಕು. ನಾವು ಮೊದಲು ಶಿಕ್ಷಣವಂತರಾಗಬೇಕು. ನಾವು ಶಿಕ್ಷಣವಂತರಾದಾಗ ಮಾತ್ರ ನಾವೇನಾದ್ರೂ ಸಾಧನೆ ಮಾಡಕ್ಕೆ ಸಾಧ್ಯ. ಇವತ್ತು ಶಿಕ್ಷಣದಿಂದ ಈ ದೇಶ.
ಶ್ರೀ ಈರಣ್ಣ ವಿಶ್ವಕರ್ಮ ಕಾಚಾಪುರ ಇವರ ಕೈಯಿಂದ ಮೂಡಿಬಂದಂತಹ ಶ್ರೀ ಬೀರಲಿಂಗೇಶ್ವರ ಮೂರ್ತಿಯು ಶನಿವಾರ ಬೆಳಗ್ಗೆ ಗ್ರಾಮದ ಹನುಮನ ದೇವಸ್ಥಾನದಿಂದ ಕುಂಭ ಕಳಶ ಸರ್ವವಾದ್ಯ ವೈಭವಗಳೊಂದಿಗೆ ಗಂಗಾ ಸ್ಥಾನಕ್ಕೆ ತೆರಳಿ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮುಖಾಂತರ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ತೆರಳಿ ಹೋಮ ಹವನಗಳೊಂದಿಗೆ ಸರ್ವ ಪೂಜ್ಯರ ಸಮ್ಮುಖದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು.
ಶಿವನೇ ಬಂದು ಬೆಳ್ಳಿಯ ಮುಂಡಾಸ ಕಟ್ಟುವನು ಶಿವ ಬಂದು ಮಾಳಿಂಗರಾಯನ ಗುಡಿಯ ಕಳಸಕ್ಕೆ ಬೆಳ್ಳಿಯ ಮುಂಡಾಸ ಕಟ್ಟುವನು ಶಿವ ಬಂದು ಮಾಳಿಂಗರಾಯನ ಗುಡಿಯ ಕಳಸಕ್ಕೆ ಬೆಳ್ಳಿಯ ಮುಂಡಾಸ ಕಟ್ಟುವನು ಶಿವ ಬಂದು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಕಾಸಿಂ ಪಟೇಲ್ ಮುಧೋಳ, ಬೈಲಪ್ಪ ನೆದಲಗಿ, ಸಾಯಬಣ್ಣ ದೊಡ್ಮನಿ, ನಿಂಗಣ್ಣ ಭಂಡಾರಿ, ನಿಂಗಣ್ಣ ಎಂ ದೊಡ್ಮನಿ, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರಾದ ಗುರುಲಿಂಗಪ್ಪ ಗೌಡ ಪೊಲೀಸ್ ಪಾಟೀಲ್, ಬಸವರಾಜ್ ಗೌಡ ಮಾಲಿ ಪಾಟೀಲ್, ಶರಣಯ್ಯ ಸ್ವಾಮಿ ಗಂಧದ ಮಠ, ಮಲ್ಲಿಕಾರ್ಜುನ್ ಇಜೇರಿ, ಬಸವರಾಜ್ ಮುಡಬುಳ ಹಲವರು ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಮಾಳು ಹಿಪ್ಪರಗಿ ಸ್ವಾಗತಿಸಿದ್ರು. ನಿಂಗಣ್ಣ ರದೇವಾಡಗಿ ಪ್ರಾಸ್ತಾವಿಕ ಭಾಷಣ ಮಾಡಿದ್ರು.